Hi all, welcome back to my YouTube channel. ಇವತ್ತು ಬಂದುಬಿಟ್ಟು ನಮ್ಮ ಪಾಪು Daily routine ಯಾವ ಥರ ಇರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಕೇಳಿದರು ಪಾಪು Daily routine ಯಾವ ಥರ ಫುಡ್ ಎಲ್ಲ ಕೊಡ್ತೀರಾ ಅಂತ ಹೇಳಿಬಿಟ್ಟು ಶೇರ್ ಮಾಡಿ ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ನಾನು ಪಾಲಕ್ ಮತ್ತು ಮೆಂತ್ಯ ಸೊಪ್ಪನ್ನ ಬಳಸ್ಕೊಂಡು ಕಿಚಡಿನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ರೆಸಿಪಿನ ಮಿಸ್ ಮಾಡಿದಂಗೆ ಟ್ರೈ ಮಾಡಿ. ತುಂಬಾ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ, ಅವರ ಓವರಾಲ್ ಡೆವಲಪ್ಮೆಂಟಿಗೆ ಈ ರೆಸಿಪಿ ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನು ಯಾವ ಥರ ಮಾಡೋದಂತ ಹೇಳಿ ನೋಡೋಣ. ಅದಕ್ಕೊಂದು ಕುಕ್ಕರ್ ಇಟ್ಕೊಂಡು ಒಲೆ ಮೇಲೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಕಾದಿದ್ದಾದಮೇಲೆ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಸೇರಿಸ್ಕೊಂಡು ಅದು ಚಿಟಪಟ ಅಂದಿದ್ದಾದಮೇಲೆ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಸಹ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಅರ್ಧ ಫ್ರೈ ಆದಮೇಲೆ ಒಂದು 4 ಬೆಳ್ಳುಳ್ಳಿ ಹೆಸಲನ್ನ ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎರಡು ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋವಂಥ ಪಾಲಕ್ ಮತ್ತು ಮೆಂತ್ಯ ಸೊಪ್ಪನ್ನ ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಮೆಂತ್ಯ ಸೊಪ್ಪನ್ನ ನೀವು ಚಾಕುವಿಂದ ಕಟ್ ಮಾಡ್ಕೋಬೇಡಿ, ಯಾಕಂತಂದರೆ ಕಹಿ ಬಂದುಬಿಡುತ್ತೆ. ಪಾಲಕ್ನ ಬೇಕಂದರೆ ಕಟ್ ಮಾಡ್ಕೊಳ್ಳಿ. ಮೆಂತ್ಯನ ಮಾತ್ರ ಸೊಪ್ಪು ಮಾತ್ರ ಬಿಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನ ಸಹ ಹಾಕಿಬಿಟ್ಟು ಇನ್ನೊಂದು 5 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಕಿಚಡಿ. ಹಾಗಾಗಿ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ಮತ್ತು ಖಾರಕ್ಕೋಸ್ಕರ ನಾನು ಪೆಪ್ಪರ್ ಪೌಡರ್ನ ಬಳಸಿದ್ದೀನಿ. ನೀವು ಖಾರ ಇಂಟ್ರಡ್ಯೂಸ್ ಮಾಡಿದರೆ ಖಾರದ ಪೌಡರ್ನ ಸಹ ಬಳಸ್ಕೋಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿನಾದರೂ ಬಳಸ್ಕೋಬೋದು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ನೆನೆಸಿಟ್ಟಿರೋ ಅಂಥ ಅಕ್ಕಿ ಮತ್ತು ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಅಕ್ಕಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 4 ವಿಷಲ್ ಕೂಗಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ ಈ ಕಿಚಡಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಮತ್ತು ಬೇಳೆನ ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಅದು ಬೇಯೋದಕ್ಕೆ ಒಂದು 1.5 ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಒಂದು ಸ್ವಲ್ಪ ರೈಸ್ ಮೆತ್ತಗೆ ಬೇಕು, ಹಾಗಾಗಿ ನಾನು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹುಳಿಗೋಸ್ಕರ ನಿಂಬೆಹಣ್ಣು ರಸನ ಕೂಡ ಸೇರಿಸಿದ್ದೀನಿ. ಯಾಕಂತಂದರೆ ನಾನು ಪ್ರೀವಿಯಸ್ ಆಗಿ ಪಾಲಕ್ ರೈಸ್ ಮಾಡಿದಾಗ ಟೊಮೊಟೊನ ಯೂಸ್ ಮಾಡಿದ್ದೆ. ಆದರೆ ಅದಕ್ಕೆ ತುಂಬ ಜನ ಕಮೆಂಟ್ ಹಾಕಿದರು, ಕಿಡ್ನಿ ಸ್ಟೋನ್ ಆಗುತ್ತೆ ಟೊಮೊಟೊ ಮತ್ತು ಪಾಲಕ್ನ ಎರಡನ್ನೂ ಸೇರಿಸೋದ್ರಿಂದ ಅಂತೇಳಿ. ಹಾಗಾಗಿ ನಾನಿಲ್ಲಿ ಟೊಮೊಟೊನ ಸ್ಕಿಪ್ ಮಾಡಿಬಿಟ್ಟು ಹುಳಿಗೋಸ್ಕರ ಸ್ವಲ್ಪ ಲೆಮನ್ ಜ್ಯೂಸನ್ನ ಹಾಕಿ ರೈಸ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ. ಇನ್ನು ಅವನ್ನ ಫ್ರೆಶ್ ಅಪ್ ಮಾಡಿಸಿದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸ್ತೀನಿ. ಒಂದು 4 ಅವರ್ಸ್ ನಿದ್ದೆ ಮಾಡ್ತಾನೆ ಕಂಟಿನ್ಯೂ ಆಗಿ. ನಾನು ಆ ಟೈಮಲ್ಲಿ ಮನೆ ವರ್ಕೆಲ್ಲ ಮುಗಿಸ್ಕೊಂಡ್ಬಿಟ್ಟು ಆಫೀಸ್ ವರ್ಕ್ ಸಹ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಎದ್ದಾದಮೇಲೆ ಸ್ವಲ್ಪ ನೀರನ್ನ ಕುಡಿಸ್ತೀನಿ. ಮಕ್ಕಳಿಗೆ ನೀರು ಕುಡಿಸೋದು ತುಂಬಾ ಇಂಪಾರ್ಟೆಂಟು, ಡಿಹೈಡ್ರೇಟ್ ಆಗಿಬಿಡ್ತಾರೆ. ಹಾಗಾಗಿ ನೀರು ಕುಡಿಸಿ ಮಧ್ಯಾಹ್ನ ಫುಡ್ನ ಕೂಡ ಪ್ರಿಪೇರ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ನಾನಿವತ್ತು ರಾಗಿ ಸರಿನ ಮಾಡಿ ತಿನ್ನಿಸಿದೆ. ಇದು ಆಲ್ರೆಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ರಾಗಿ ಸರಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳು ಊಟ ಮಾಡಬೇಕಂತಂದರೆ ಒಂದು 5 ಟಿಪ್ಸ್ ನನಗೆ ಗೊತ್ತಿರೋ ಅಂಥದ್ದು ಹೇಳ್ತೀನಿ. ಮೊದಲನೇದು ಬಂದುಬಿಟ್ಟು ಜಂಕ್ ಫುಡ್ನ ಅವಾಯ್ಡ್ ಮಾಡಿಸ್ಬೇಕು. ಎರಡನೇದು ಬಂದುಬಿಟ್ಟು ಬಿಸಿಯಾಗಿರೋವಾಗಲೇ ಊಟನ ಮಾಡಿಸ್ಬೇಕು. ತಣ್ಣಗಾಯಿತು ಅಂದರೆ ಅವ್ರು ಸರಿಯಾಗಿ ತಿನ್ನಲ್ಲ ಅಂತಾರೆ.
ಮೂರನೇದು ಬಂದುಬಿಟ್ಟು ಅವ್ರು ಏನು ಇಷ್ಟಪಟ್ಟು ತಿಂತಾರೋ ಅದನ್ನೇ ಮಾಡಿಕೊಟ್ಟು ಅವ್ರ ಜೊತೆ ಇಂಟರ್ಯಾಕ್ಟ್ ಮಾಡ್ಕೊಂಡು ಏನಾದರೂ ಸ್ಟೋರಿ ಹೇಳ್ಕೊಂಡು ಸ್ವಲ್ಪ ನಗಿಸ್ಕೊಂಡು ಊಟ ಮಾಡಿಸಿದ್ರೆ ಹ್ಯಾಪಿಯಾಗಿ ಊಟ ಮಾಡ್ತಾರೆ. ನಾಲ್ಕನೇದು ಬಂದುಬಿಟ್ಟು ಊಟ ಮಾಡ್ಸೋಕೆ ಮುಂಚೆ ಚೆನ್ನಾಗಿ ಆಟ ಆಡಿಸ್ತಿದ್ರೆ, ಓಡಿ ಆಡಿ ಆಟ ಆಡಿದ್ರೆ ಅವ್ರಿಗೆ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ. ಇನ್ನು ಐದನೇದು ಬಂದುಬಿಟ್ಟು ಇದನ್ನು ಕಂಪ್ಲೀಟ್ ಮಾಡಲೇಬೇಕು, ಊಟ ನೀನು ಇಷ್ಟು ತಿನ್ನಲೇಬೇಕು ಅಂತ ಹೇಳಿ ಫೋರ್ಸ್ ಮಾಡಬಾರ್ದು. ಆ ಥರ ಮಾಡೋದ್ರಿಂದ ಅವ್ರಿಗೆ ಬೋರ್ ಆಗಿಬಿಡುತ್ತೆ ಊಟದ ಮೇಲೆ. ಈ ಟಿಪ್ಸ್ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನು ಸಾಯಂಕಾಲ ಒಂದು ಗ್ಲಾಸ್ ಹಾಲು ಕೊಡ್ತೀನಿ. ರಾತ್ರಿ ಬಂದುಬಿಟ್ಟು ನಮಗೆ ಮಾಡಿರೋ ಅಂಥ ಅನ್ನ ಸಾಂಬಾರನ್ನೇ ತಿನ್ನಿಸಿದ್ದೆ. ಈ ಥರ ಇರುತ್ತೆ ಗೈಸ್ ಅವನ ರೊಟೀನು.
Aditya, I love you.
ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇತ್ತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಇದೇ ಥರ ಸಪೋರ್ಟ್ ಮಾಡಿ.
ಇಷ್ಟ ಆಯ್ತು. ನೀನು ಹೇಳು.
Thank you all.
Mummy I love you ಅಂತ ಹೇಳು. ಹೇಳು, mummy I love you, mummy I love you. ನೀಟಾಗಿ ಹೇಳು.
Mummy.
ಮುತ್ತ ಮುತ್ತ ಕೊಡಬೇಕು ನಿನಗೆ. ಅಯ್ಯವ್ವ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್.